Dakshina Kannada ಜಿಲ್ಲಾ ರಾಜ್ಯೋತ್ಸವ ಆಚರಣೆಯ ಸಂದರ್ಭ Abbakka Tv ಜೊತೆಗೆ ಮಾತನಾಡಿದ ಯುವ ಕಾಂಗ್ರೆಸ್ ಮುಖಂಡ ಮಿಥುನ್ ರೈ, ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ಒಂದರಂದು ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು ಕನ್ನಡದ ಧ್ವಜವನ್ನು ಹಾರಿಸಲಿದ್ದಾರೆ ಎಂದು ನನ್ನ ಮನದಾಳದ ನಂಬಿಕೆ ಎಂದರು.
Abbakka ಟಿವಿಯ ಸಮಸ್ತ ವೀಕ್ಷಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ನಾಡಿನ ಸಮಸ್ತ ಜನರಿಗೆ, ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಮಸ್ತ ಜನರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಡಿ ಕೆ ಶಿವಕುಮಾರ್, ದಿನೇಶ್ ಗುಂಡೂರಾವ್ರವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಇವತ್ತು ನಡೆದಿದೆ. ಎಲ್ಲ ಸನ್ಮಾನಿತರಿಗೆ, ಎಲ್ಲ ಗೌರವ ಪ್ರಶಸ್ತಿ ಉಳ್ಳವರಿಗೆ ಶುಭಾಶಯಗಳನ್ನು ಹೇಳುತ್ತಾ, ಮುಂಬರುವ ದಿವಸಗಳಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಸಿಗುವಂಥ ಯೋಗ ಭಾಗ್ಯ ದೇವರು ತಮಗೆ ಕರುಣಿಸಲಿ ಎಂಬ ಮಾತನ್ನು ಹೇಳುತ್ತಾ, ನಾನು ಮಗದೊಮ್ಮೆ ಎಲ್ಲ ಸಮಸ್ತ ಜಿಲ್ಲೆಯ ನಾಗರಿಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಜೈ.
ಸರ್, ಡಿ ಕೆ ಶಿವಕುಮಾರ್ ಅವರ ಹೆಸರು ಬಾಯಲ್ಲಿ ಬಂತು. ಇಪ್ಪತ್ತೊಂದನೇ ತಾರೀಕಿಗೆ ಅಂತದ್ದು ಏನಾದರೂ ಭಾಗ್ಯಗಳಿದೆಯಾ ಸರ್ ಕರ್ನಾಟಕಕ್ಕೆ?
ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಖಂಡಿತವಾಗಿಯೂ ಕೂಡ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಡಿ ಕೆ ಶಿವಕುಮಾರ್ ಅವರ ಶ್ರಮದಾನ, ಡಿ ಕೆ ಶಿವಕುಮಾರ್ ಅವರ ನಮ್ಮ ರಾಜ್ಯದ ಅಧ್ಯಕ್ಷರ ಶ್ರಮದಾನ ಬಹಳಷ್ಟು ಇದ್ದದ್ದು. ಖಂಡಿತವಾಗಿಯೂ ಕೂಡ ಅವರು ಮುಂಬರುವ ದಿವಸಗಳಲ್ಲಿ ಈ ರಾಜ್ಯದ ಅಗ್ರಗಣ್ಯ ಸ್ಥಾನದಲ್ಲಿರುವಂಥ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿಯಾಗಿ ಅವರು ಮೂಡಿ ಬರ್ತಾರೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ.
ನೆಕ್ಸ್ಟ್ ಕನ್ನಡ ರಾಜ್ಯೋತ್ಸವ ಅವರೇ.
ನನ್ನ ಆಸೆ ನನ್ನ ನನ್ನ ಆಸೆ ಅವರು ಕನ್ನಡ ಬರುವ ಮುಂಬರುವ ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಮ ಬೆಂಗಳೂರಿನಲ್ಲಿ ಧ್ವಜಾರೋಹಣವನ್ನು ಮಾಡುವಂತಹ ಕೆಲಸ ಕಾರ್ಯ ಅವರ ಕೈಯಲ್ಲಿ ಆಗಬೇಕು ಎಂಬ ನನ್ನ ಮನದಾಳದ ಆಸೆ.